ಅಪ್ಪು ಅಭಿಮಾನಿಗಳು ಹಾಗೂ ಯುವ ಕನ್ನಡ ಯುವಕರ ಸಂಘದ ವತಿಯಿಂದ ಎಲ್ರಿಗೂ ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳು. ಈ ನಗುಮುಖದ ಒಡೆಯ ಅಪ್ಪು ಏನೆಂದರೆ, ಅವ್ರ ಹಬ್ಬನ ಪ್ರತಿ ಹುಟ್ಟುಹಬ್ಬನ ಪ್ರತಿ ಕಡೆ, ಪ್ರತಿ ಏರಿಯಾದಲ್ಲೂ ಕೂಡ ಅದ್ದೂರಿಯಿಂದ ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮನ ತುಂಬಾ ಅದ್ದೂರಿಯಾಗಿ ಆಚರಿಸಬೇಕು ಅಂತ ನಾವು ಅನ್ಕೊಂಡಿದೀವಿ. ಆದ್ರೆ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಮುಂದಿನ ವರ್ಷ ಇನ್ನ ಹೆಚ್ಚಿನ ರೀತಿಯಲ್ಲಿ ಅದ್ದೂರಿಯಾಗಿ ಆಚ- ಖಂಡಿತ ಆಚರಿಸ್ತೀವಿ.
ಸರ್, ಅನ್ನದಾನ ಎಷ್ಟು ಜನಕ್ಕೆ ಅರೇಂಜ್ ಮಾಡಿದ್ದೀರಾ ಸರ್?
ಸರ್, ಒಂದೂವರೆ ಸಾವಿರ ಜನಕ್ಕೆ ಅನ್ನದಾನ ಕಾರ್ಯಕ್ರಮನ ಇಟ್ಕೊಂಡಿದೀವಿ. ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅನ್ನದಾನ ಕಾರ್ಯಕ್ರಮ ಹಾಗೂ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಆದ್ರಿಂದ ಎಲ್ಲರ ಪ್ರೀತಿ ಹಾಗೂ ಸಹಕಾರನ ಬೇಕು ಅಂತ ನಾವು ಎಲ್ಲರಲ್ಲೂ ವಿಶೇಷ ಮನವಿ ಮಾಡ್ಕೊತಿದ್ದೇವೆ. ಅದರಲ್ಲೂ ಅಪ್ಪು ಅಭಿಮಾನಿಗಳು ಏನಿದ್ರೆ ಅವ್ರು ನಮ್ಗೆ ಹೆಚ್ಚಿನ ರೀತಿ ಸಹಾಯ ಹಾಗೂ ಅವರ ವೇದಿಕೆ ಮುಂಭಾಗಕ್ಕೆ ಬರುವಂತದ್ದು ನಮಗೆ ತುಂಬಾ ಮುಖ್ಯ. ಆದ್ರಿಂದ ಎಲ್ಲ ಅಪ್ಪು ಅಭಿಮಾನಿಗಳು ಮುಂದಿನ ವರ್ಷ ನಮ್ಗೆ ಹೆಚ್ಚಿನ ರೀತಿಯ ಸಹಾಯ ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ.
ಸರ್, ಈ ಕಾರ್ಯಕ್ರಮ ಬಗ್ಗೆ ಏನು ಒಂದು ಎರಡು ಮಾತು ತಾವು ಹೇಳ್ತೀರಾ? Okay sir.
ಅಲ್ಲ, ಅವ್ರು ಹೇಳೋದು ಹಾ.
ಸರ್, ಇಲ್ಲಿ ಯಾರ್ಯಾರು ಒಂದು ನಾಯಕರು ಮುಖಂಡರು ಬಂದವ್ರೆ, ಅವ್ರ ಹೆಸರು, ಆಮೇಲೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಷ್ಟು ಜನ ಬಂದವ್ರೆ, ಒಂದು ನಮ್ಮ ಹೆಸರು.
ಈ ಕಾರ್ಯಕ್ರಮ ನಡೆಯೋದಕ್ಕೆ ಮುಖ್ಯವಾಗಿ ಯೋಜನೆ ಹಾಕಿದವರು ಸ್ನೇಹಿತರಾದಂತಹ ವೆಂಕಟೇಶ್, ನಾರಾಯಣು ಹಾಗೂ ಅವರ ಎಲ್ಲ ಸಂಘದ ಪದಾಧಿಕಾರಿಗಳು, ಅವರ ಸ್ನೇಹಿತರು ತುಂಬಾ ಯೋಚನೆ ಮಾಡಿ ಈ ಕಾರ್ಯಕ್ರಮನ ಮೂರು ವರ್ಷದಿಂದ ನಡೆಸ್ಕೊಂಡ್ ಬಂದಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮ ನಡೆಯೋದಕ್ಕೆ ತುಂಬಾ ನಮಗೆ ಸಹಾಯ ನೀಡಿದಂತವರು ನಮ್ಮ ಸ್ನೇಹಿತರಾದಂತಹ ಸಂದೀಪ್ ರವರು. ಇವರು ಪ್ರತಿ ವರ್ಷ ನಮ್ಗೆ ಎಲ್ಲಾ ರೀತಿ ಕಾರ್ಯ ಎಲ್ಲಾ ರೀತಿ ಕಾರ್ಯಕ್ರಮಕ್ಕೂ ನಮ್ಗೆ ಪ್ರತಿ ವರ್ಷನೂ ಸಹಾಯ ಮಾಡ್ತಾ ಇದ್ದಾರೆ. ಆದ್ರೆ ಈ ಕಾರ್ಯಕ್ರಮನ ಇವರೇ ಮುಂದೆ ನಿಂತು ನೀವು ಮಾಡಿ, ನಾನು ಇದ್ದೀನಿ ಅಂದ್ಬಿಟ್ಟು ಇವರೇ ಮುಂದೆ ನಿಂತು ನಡೆಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಇವರಿಗೆ ವಿಶೇಷವಾದ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತಾ ಇದ್ದೀವಿ.
ನೋಡಿ ವೀಕ್ಷಕರೇ.
ತುಂಬಾ ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೀವ ಭೀಮರ ಇವರ ವತಿಯಿಂದ ಆಚರಿಸ್ತಾ ಇರೋ ಅಪ್ಪು ಅವರ ಐವತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯ ಸಹಕಾರ, ಸಹಾಯ ಹಾಗೂ ನೆರವು ನೀಡಿದಂತಹ ಸ್ನೇಹಿತರಾದ ಸಂದೀಪ್ ರವರು ವೇದಿಕೆ ಮೇಲೆ ಬಂದಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಹಾಗೂ ಸಂಘದ ಅಧ್ಯಕ್ಷರು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರಾದಂತಹ ಸಂದೀಪ್ ಅವರಿಗೆ ಯುವ ಕನ್ನಡ ಅಭಿಮಾನಿಗಳ ಸಂಘದ ವತಿಯಿಂದ ಹಾಗೂ ಎಲ್ಲ ಪದಾಧಿಕಾರಿಗಳ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು.
ಈ ಕನ್ನಡ ಯುವ ಸಂಘದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರು ಹಾಗೂ ಈ ಕಾರ್ಯಕ್ರಮಕ್ಕೆ ನೆರವು ನೀಡಿದಂತಹ ಸ್ನೇಹಿತರಾದ ಸಂದೀಪ್ ರವರಿಗೆ ಯುವ ಕನ್ನಡ ಅಭಿಮಾನಿಗಳ ಸಂಘದ ಪರವಾಗಿ ಸಹಾಯ ಮಾಡಿದಂತಹ ಸ್ನೇಹಿತರು ಹಾಗೂ ಸ್ಥಳೀಯರಾದಂತಹ ಸನ್ಮಾನ್ಯ ಗಿರೀಶ್ ಅವರಿಗೂ ಕೂಡ ಕನ್ನಡ ಯುವ ಸಂಘ ಯುವ ಅಭಿಮಾನಿಗಳ ಸಂಘದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರಾದಂತಹ ಗಿರೀಶ್ ಅವರಿಗೆ ಸಂಘದ ಪರವಾಗಿ ಹಾಗೂ ಎಲ್ಲ ಅಪ್ಪು ಅಭಿಮಾನಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಅಪ್ಪು ಅಭಿಮಾನಿಗಳು ಹಾಗೂ ಕನ್ನಡ ಯುವ ಸಂಘ ಅಭಿಮಾನಿಗಳ ಸಂಘದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಸ್ನೇಹಿತರಾದ ವಾಜಿದ್ ಅವರಿಗೂ ಕೂಡ ಯುವ ಕನ್ನಡ ಅಭಿಮಾನಿಗಳ ಸಂಘದ ಪರವಾಗಿ ಹಾಗೂ ಎಲ್ಲ ಅಪ್ಪು ಅಭಿಮಾನಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಎಲ್ಲ ರೀತಿಯ ಕೆಲಸಗಳನ್ನ ಹೆಗಲ ಮೇಲೆ ಹಾಕೊಂಡು ಈ ಕಾರ್ಯಕ್ರಮ ನಡೆಸ್ತಾರಾದಂತಹ ಅಧ್ಯಕ್ಷ ಈ ಕಾರ್ಯ ಸಂಘದ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರಿಗೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ನೆರವು ಸಹಾಯ ನೀಡಿದಂತಹ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂತಹ ಹಾಗೂ ಸಹಕಾರ ನೀಡಿದ ಎಲ್ಲ ಅಪ್ಪು ಅಭಿಮಾನಿಗಳು ಹಾಗೂ ಸ್ನೇಹಿತರಿಗೂ ಕೂಡ ಯುವ ಕನ್ನಡ ಅಭಿಮಾನಿಗಳ ಸಂಘದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.